ಭಾರತದಲ್ಲಿ ಆಡಳಿತ ಯಂತ್ರ, administration machine in India, ದ್ವಿತೀಯ PUCಗೆ ಸಂಬಂಧಿಸಿರುವ ಹಾಗೆ ಅಧ್ಯಾಯ 3ರಲ್ಲಿ ಬರುವಂತಹ ಭಾರತದಲ್ಲಿ ಆಡಳಿತ ಯಂತ್ರ ಈ ಒಂದು ವಿಷಯ ಕುರಿತು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಆಡಳಿತ ಸಾಮಾನ್ಯವಾಗಿ ನಾವು ಎಲ್ಲರೂ ತಿಳ್ಕೊಂಡಿರುವ ಹಾಗೆ ವಿದ್ಯಾರ್ಥಿಗಳೇ, ಸರ್ಕಾರಕ್ಕೆ ಎಷ್ಟು ಅಂಗಗಳು ಅಂತ ನಾವು ಕೇಳಿದಾಗ 3 ಅಂತ ಹೇಳ್ತೇವೆ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಅಂತ. ನಿಮ್ಗೆ ಗೊತ್ತಿಲ್ಲದೆ ಹಾಗೆ ಮತ್ತೊಂದು ವಿಷಯ ಏನಪ್ಪ ಅಂದರೆ, ಸರ್ಕಾರಕ್ಕೆ 4 ಅಂಗಗಳು. ಆ 4ನೇ ಅಂಗವೇ ಆಡಳಿತ ಅಂತ ಹೇಳ್ತೀವಿ. ಹಾಗಾದರೆ ಈ ಆಡಳಿತ ಅಂದರೆ ಏನು? ಈ ಆಡಳಿತ ಯಾವಾಗಿನಿಂದ ಪ್ರಾರಂಭ ಆಗಿದೆ? ಇದರ ಒಂದು ಮಹತ್ವ ಏನು? ನಾವೆಲ್ಲರೂ ಆಡಳಿತಕ್ಕೆ ಒಳಪಟ್ಟಿದ್ದೇವೆ ಅನ್ನೋದನ್ನು ಅರಿತುಕೊಳ್ಳೋಣ. ಮೊದಲನೇದಾಗಿ ನಾವು ಪೀಠಿಕೆಯಾಗಿ ನೋಡೋದಾದರೆ, ಆಡಳಿತ ಅನ್ನುವಂಥ ಒಂದು ಪದ ಇತ್ತೀಚಿನದಲ್ಲ, ಇದು ಪ್ರಾಚೀನ ಕಾಲದಿಂದಲೂ ಅಸ್ತಿತ್ವದಲ್ಲಿರುವಂತಹ ಒಂದು ವಿಷಯವಾಗಿದೆ. ನಾಗರಿಕತೆ ಪ್ರಾರಂಭವಾಗೋಕ್ಕಿಂತ ಪೂರ್ವದಿಂದಲೂ ಆಡಳಿತ ಇತ್ತು ಅನ್ನೋದನ್ನು ನಾವು ಹಿಂದಿನ ಕಾಲದ ಅರಸರ ಒಂದು ಆಡಳಿತದಲ್ಲಿ ಮತ್ತು ವೇದಗಳ ಒಂದು ಆರಂಭದಿಂದಲೂ ಇದು ಪ್ರಾರಂಭವಾಗಿ ಮೊಘಲರ ಆಡಳಿತ ಸ್ಥಾಪನೆ ಆಗುವವರೆಗೂ ಅಸ್ತಿತ್ವದಲ್ಲಿತ್ತು ಅನ್ನೋದು ನಮ್ಗೆ ಕಂಡು ಬರ್ತದೆ. ಹಾಗಾಗಿ ಆಡಳಿತವು ಒಂದು ಹಳೆಯದಾದ ವಿಷಯವಾಗಿದೆ ಅಂತ ನಾವು ಹೇಳ್ಬೋದು. ಆದರೆ ಇತ್ತೀಚೆಗೆ ಆಡಳಿತ ಬಹಳ ಮಹತ್ವವನ್ನು ಪಡ್ಕೊಂಡಿದ್ದು, ಅದು ತನ್ನದೇ ಆದ ಒಂದು ವಿಶೇಷ ಸ್ವರೂಪವನ್ನು ಪಡ್ಕೊಂಡಿದೆ ಅನ್ನೋದನ್ನು ನಾವು ಈ ವಿಷಯವನ್ನು ತಿಳ್ಕೊಳ್ತಾ ಹೋದ ಅಂತೆ ನಿಮಗೆ ಅರಿವಿಗೆ ಬರುತ್ತೆ. ಈ ಒಂದು ಆಡಳಿತದ ಅರ್ಥ ಏನು ಅನ್ನೋದನ್ನು ನಾವು ನೋಡೋದಾದರೆ, ಮೀನಿಂಗ್ ಆಫ್ the administration. ಆಡಳಿತಕ್ಕೆ ಇಂಗ್ಲೀಷ್ನಲ್ಲಿ ಅಡ್ಮಿನಿಸ್ಟ್ರೇಷನ್ ಅಂತ ಕರೀತಾರೆ. ಈ ಅಡ್ಮಿನಿಸ್ಟ್ರೇಷನ್ ಅನ್ನುವಂಥ ಪದ ಲ್ಯಾಟಿನ್ ಪದಗಳಾದ ಆ್ಯಡ್ ಮತ್ತು ಮಿನಿಸ್ಟೇರ್ ಎಂಬ ಎರಡು ಪದಗಳಿಂದ ಬಂದಿರುವಂಥದ್ದು. ಆ್ಯಡ್ ಮತ್ತು ಮಿನಿಸ್ಟೇರ್. ಇಲ್ಲಿ ಆ್ಯಡ್ ಅಂತಂದರೆ ಸಾರ್ವಜನಿಕ ಅಥವಾ ಜನರು ಅಂತ ಅರ್ಥ ಆಗುತ್ತೆ. ಮಿನಿಸ್ಟೇರ್ ಅಂದರೆ ಸೇವೆ ಅಂತ ಅರ್ಥ ಆಗುತ್ತೆ. ಈ ಎರಡನ್ನು ಒಟ್ಟಾಗಿ ಸೇರಿಸಿದಾಗ ಜನರ ಸೇವೆಯನ್ನು ಮಾಡುವುದು ಅಂತ ಹೇಳ್ತಾರೆ. ಕೆಲವರು ಸರ್ಕಾರವನ್ನು ನಡೆಸುವುದು ಅಂತ ಹೇಳಿದರೆ, ಇನ್ನು ಕೆಲವೊಮ್ಮೆ ಜನರನ್ನು ನೋಡಿಕೊಳ್ಳುವುದೇ ಆಡಳಿತ ಎಂಬ ಅರ್ಥವನ್ನು ಇದು ಒಳಗೊಂಡದ. ಹಾಗಾಗಿ ನಿಮಗೆ ಇಲ್ಲಿ ಬರುವಂಥದ್ದು ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ ಅಂದಾಗ ಆಡಳಿತ ಅಂದರೇನು ಅಂತ ಕೇಳಿದಾಗ ಸಾರ್ವಜನಿಕ ಸೇವೆಯನ್ನು ಮಾಡುವುದೇ ಆಡಳಿತ ಅಂತ ಹೇಳ್ಬೋದು. ಆಡಳಿತ ಅರ್ಥೈಸಿ ಅಂತ ಕೇಳಿದಾಗ, ಆಡಳಿತವನ್ನು ಅರ್ಥೈಸಿ ಅಂತಂದಾಗ ಈ ಹೇಳಿರುವ ಎಲ್ಲವನ್ನು ಬರಿಬೇಕಾಗತ್ತೆ. ಆಡಳಿತಕ್ಕೆ ಇಂಗ್ಲೀಷ್ನಲ್ಲಿ ಅಡ್ಮಿನಿಸ್ಟ್ರೇಷನ್ ಅಂತಾರೆ. ಇದು ಎರಡು ಮೂಲ ಪದಗಳು, ಆ್ಯಡ್ ಮತ್ತು ಮಿನಿಸ್ಟರ್ ಎಂಬ ಎರಡು ಮೂಲ ಪದಗಳಿಂದ ಬಂದಿದೆ. ಆ್ಯಡ್ ಅಂದರೆ ಸಾರ್ವಜನಿಕ ಮತ್ತು ಮಿನಿಸ್ಟರ್ ಅಂತಂದರೆ ಸೇವೆ ಸಲ್ಲಿಸುವುದು ಅಥವಾ ನಿರ್ವಹಿಸುವಂತ ಅರ್ಥ ಆಗುತ್ತೆ. ನಂತರ ಈ ಆಡಳಿತಕ್ಕೆ ಸಂಬಂಧಪಟ್ಟಿರುವ ಹಾಗೆ ಕೆಲವು ಚಿಂತಕರು ಕೊಟ್ಟಿರುವಂತಹ ಕೆಲವು ಅಭಿಪ್ರಾಯಗಳನ್ನು ನೋಡೋದಾದರೆ, ವ್ಯಾಖ್ಯೆಗಳನ್ನು ನೋಡೋದಾದರೆ, definition of the political thinkers ಅವರ ಕೆಲವು ಚಿಂತಕರ ಅಭಿಪ್ರಾಯದಲ್ಲಿ ಮೊದಲನೇದಾಗಿ ನಾವು ಜೆ.ಎಂ. ಪಿಪ್ನರ್ ಇವರ ಒಂದು ಅಭಿಪ್ರಾಯದಲ್ಲಿ ಆಡಳಿತವೆಂದರೆ ಆಡಳಿತವು ಒಂದು ಸಂಘಟನೆಯಾಗಿದ್ದು ಅಂತಿಮವಾಗಿ ಜನರ ಆಶೋತ್ತರಗಳನ್ನು ಈಡೇರಿಸುವ ಸಲುವಾಗಿ ಜನರು ಮತ್ತು ಸರಕು ಸಂಪನ್ಮೂಲಗಳ ದಿಕ್ಕನ್ನು ಸೂಚಿಸುವುದೇ ಆಡಳಿತ ಅಂತ ಹೇಳ್ತಾರೆ. ಜೆ.ಎಂ. ಪಿಪ್ನರವರು ಒಂದು ಕೆಲವು ವಿಷಯಗಳನ್ನು ಇಲ್ಲಿ ಆ್ಯಡ್ ಮಾಡ್ತಾರೆ. ಆಡಳಿತ ಅಂದರೆ ಬೇರೆ ಏನಲ್ಲ, ಅದು ಒಂದು ಸಂಘಟನೆ ಆಗಿರ್ತದೆ. ಇದರ ಉದ್ದೇಶ ಜನರ ಆಶೋತ್ತರಗಳನ್ನು ಈಡೇರಿಸುವುದಾಗಿರ್ತದೆ ಮತ್ತು ಸರಕು ಸಂಪನ್ಮೂಲಗಳ ದಿಕ್ಕನ್ನು ಸೂಚಿಸುತ್ತದೆ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ. ವಿದ್ಯಾರ್ಥಿಗಳೇ, ನಿಮಗಿಲ್ಲಿ ಅರ್ಥ ಆಗಿರ್ಬೋದು, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಒಬ್ಬರಿಂದ ಸಾಧ್ಯ ಇಲ್ಲ. ಹಾಗಾಗಿ ಅಲ್ಲಿ ಸಂಘಟನೆ ಅನ್ನೋದು ಬಹಳ ಮುಖ್ಯವಾದದ್ದು. ಇಲ್ಲಿ ಆಡಳಿತದಲ್ಲಿ ಸಂಘಟನೆ ಅನ್ನೋದು ಬಹಳ ಅವಶ್ಯಕವಾಗಿ ಬೇಕೇ ಬೇಕು. ಹಾಗಾಗಿ ಅವ್ರು ಹೇಳಿದ್ದು ಆಡಳಿತವು ಒಂದು ಸಂಘಟನೆಯಾಗಿದೆ. ಮುಂದುವರೆದು ಏನು ಹೇಳ್ತಾರೆ, ಅಂತಿಮವಾಗಿ ಜನರ ಆಶೋತ್ತರಗಳನ್ನು ಈಡೇರಿಸುವ ಸಲುವಾಗಿ. ಆಡಳಿತ ನಾವು ಮಾಡಿಕೊಂಡಿರೋದೇ ಮೂಲ ಉದ್ದೇಶ ಜನರ ಆಶೋತ್ತರಗಳನ್ನು ಈಡೇರಿಸುವ ಸಲುವಾಗಿ. ಮತ್ತೇನು ಹೇಳ್ತಾರೆ ಅವರು, ಜನರ ಸರಕು ಸಂಪನ್ಮೂಲಗಳ ದಿಕ್ಕನ್ನು ಸೂಚಿಸುತ್ತದೆ. ಇಲ್ಲಿ ಆಡಳಿತ ಅಂತ ನಿಮಗೆ ಉದಾಹರಣೆ ಕೊಟ್ಟು ಹೇಳೋದಾದರೆ, ಒಂದು ಬ್ಯಾಂಕು ಅಥವಾ ಒಂದು ಸರ್ಕಾರಿ ಇಲಾಖೆ ಅಥವಾ ಒಂದು ಶಾಲಾ ಕಾಲೇಜು ಅಂತ ನಾವು ತೆಗೆದುಕೊಂಡಾಗ ಅಲ್ಲಿ ಆಡಳಿತ ಅಂತ ಬಂದಾಗ ಅಲ್ಲಿ ಒಂದು ಸಂಘಟನೆ ನೋಡಿರಿ. ಉದಾಹರಣೆಗೆ ಒಂದು ಬ್ಯಾಂಕ್ ಅಂತ ತೆಗೆದುಕೊಂಡಾಗ ಆ ಬ್ಯಾಂಕ್ ಅನ್ನುವಂಥ ಒಂದು ಸಂಸ್ಥೆಯಲ್ಲಿ ಮ್ಯಾನೇಜರ್ ಇರ್ತಾನೆ, ಕ್ಯಾಶಿಯರ್ ಇರ್ತಾರೆ, ಬೇರೆ ಬೇರೆ ಆ ಒಂದು ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಸಿಬ್ಬಂದಿ ವರ್ಗ ಇರ್ತದೆ. ಆಮೇಲೆ ಸಾರ್ವಜನಿಕವಾಗಿ ನಾವು ಹಣ ವ್ಯವಹಾರ ಮಾಡೋದು, ಹಣ ಇಡೋದು, ಹಣ ತಕ್ಕೊಳ್ಳೋದು, ಬೇರೆ ಬೇರೆ ಕೆಲಸಗಳನ್ನು ನಾವು ನಮ್ಮ ಒಂದು ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಬ್ಯಾಂಕಿಗೆ ಹೋದಾಗ ಅಲ್ಲಿ ಆ ಬ್ಯಾಂಕಿಗೆ ಸಂಬಂಧಪಟ್ಟಂಥ ಸಿಬ್ಬಂದಿ ವರ್ಗವು ಎಲ್ಲರೂ ಕೂಡಿ ನಮ್ಮ ನಮ್ಮ ಒಂದು ಉದ್ದೇಶವನ್ನು ಈಡೇರಿಸ್ತಾರೆ ಅಂತಂದಾಗ ಅಲ್ಲಿ ಆಡಳಿತಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲರೂ ಕೆಲಸ ಮಾಡೋದಕ್ಕೆ ನಾವು ಒಂದು ಸಂಘಟನೆ ಅಂತ ಕರಿತೀವಿ. ಆ ಬ್ಯಾಂಕಲ್ಲಿ ಜನರ, ನಮ್ಮ ಜನರಂದರೆ ನಮ್ಮ ಬ್ಯಾಂಕಿನ ನಾವು ಕಸ್ಟಮರ್ ಆಗಿ ಹೋಗಿರ್ತೀವಿ. ಅವರು ನಮ್ಮ ಹಣ ಕೊಡೋದಾಗಲಿ ಅಥವಾ ಹಣ ಇಟ್ಕೊಳ್ಳೋದಾಗಲಿ ನಮ್ಮ ಒಂದು ಉದ್ದೇಶವನ್ನು ಅವರು ಈಡೇರಿಕೆ ಮಾಡ್ತಾರೆ. ಇಲ್ಲಿ ಸರಕು ಸಂಪನ್ಮೂಲಗಳು ಏನು ಬಂತು ಅಂತಂದರೆ ಟೇಬಲ್ ಆಗಿರ್ಬೋದು, ಕುರ್ಚಿ ಆಗಿರ್ಬೋದು, ಆ ಬ್ಯಾಂಕಿಗೆ ಸಂಬಂಧಿಸಿರುವಂಥ ವಿಡ್ರಾ ವೋಚರ್ಗಳಾಗಿರ್ಬೋದು, ಬೇರೆ ಬೇರೆ ಫಾರ್ಮ್ಗಳು ಏನೇನು ಬಂದಿರ್ತವೆ, ಬ್ಯಾಂಕಿಗೆ ಸಂಬಂಧಪಟ್ಟಂಥವು ಏನೇನು ಬರ್ತಾವಲ್ಲ ಅವೆಲ್ಲವೂ ಕೂಡ ಸರಕು ಸಂಪನ್ಮೂಲ ಅಂತ ಅನ್ಸ್ಕೊಳ್ಳುತ್ತೆ. ಯಾವುದೇ ತೆಗೆದುಕೊಳ್ರಿ ನೀವು, ಒಂದು ಶಿಕ್ಷಣ ಇಲಾಖೆ ತೆಗೆದುಕೊಳ್ರಿ. ಶಿಕ್ಷಣ ಇಲಾಖೆ ಅಂತಂದಾಗ ಅಲ್ಲಿ ನೀವು ಸಂಘಟನೆ ಅಂತಂದಾಗ ಅಲ್ಲಿ ಆಡಳಿತ ಮಂಡಳಿ, ಪ್ರಿನ್ಸಿಪಾಲು, ಉಪನ್ಯಾಸಕ, ಶಿಕ್ಷಕ ಅಥವಾ ವಿದ್ಯಾರ್ಥಿಗಳು ಇವರೆಲ್ಲರೂ ಒಂದು ಗುಂಪಿಗೆ ಸೇರಿದಾಗ ಅಲ್ಲಿ ಅದಕ್ಕೆ ಸರಕು ಸಂಪನ್ಮೂಲ ಅಂದಾಗ ಅಲ್ಲಿಯೂ ಕೂಡ ಟೇಬಲು, ಕುರ್ಚಿ, ಪೆನ್ನು, ಚಾಕ್ಪೀಸು, ಬ್ಲ್ಯಾಕ್ ಬೋರ್ಡು ಅಂತ ಈ ಥರ ಎಲ್ಲವೂ ಬರ್ತಾವೆ. ಸೊ ಈ ಥರದ ಒಂದು ವ್ಯವಸ್ಥೆ ನಾವು ನೋಡಿದಾಗ ಅಲ್ಲಿ ಜನರ ಒಂದು ಗುಂಪು ಸಾಮಾನ್ಯರ ಬೇಡಿಕೆ ಈಡೇರಿಸೋದಕ್ಕಾಗಿ ಸಂಘಟನಾತ್ಮಕವಾಗಿ ಕಾರ್ಯವನ್ನು ಮಾಡ್ತಾರೆ ಅನ್ನೋದು ನಮಗಿಲ್ಲಿ ಕಂಡು ಬರ್ತದೆ. ಸೊ ಹಿಂದಿನ ಕಾಲದಲ್ಲಿ ಅರಸರನ್ನು ಕೂಡ ಇದೇ ರೀತಿಯ ಒಂದು ಆಡಳಿತವನ್ನು ನಿರ್ವಹಿಸೋದಕ್ಕೆ ಬೇರೆಯದೇ ಆದಂಥ ಒಂದು ವರ್ಗ ಇತ್ತು ಅನ್ನೋದು ಕೂಡ ನಮಗಿಲ್ಲಿ ಕಂಡು ಬರ್ತದೆ. ಅದರ ಒಂದು ಸ್ವರೂಪ ಈಗೇನಾಗಿದೆ, ಸ್ವಲ್ಪ ಚೇಂಜ್ ಆಗೈತಿ. ಅದು ಹೋಗ್ತಾ ಹೋಗ್ತಾ ನಿಮ್ಗೆ ಅರ್ಥ ಆಗುತ್ತೆ. ನೆಕ್ಸ್ಟ್ ಇನ್ನೊಬ್ಬ ಚಿಂತಕನ ಅಭಿಪ್ರಾಯದಲ್ಲಿ ನಾವು ನೋಡೋದಾದರೆ ಎಚ್ ಸೈಮನ್ನರ ಪ್ರಕಾರ ಇವ್ರು ಏನು ಹೇಳ್ತಾರಂದರೆ, ಸಾಮಾನ್ಯ ಗುರಿಗಳನ್ನು ಈಡೇರಿಸಿಕೊಳ್ಳಲು ಒಂದು ಗುಂಪು ಜನರ ಸಹಕಾರದೊಂದಿಗೆ ಕೈಗೊಳ್ಳುವ ಚಟುವಟಿಕೆಗಳೇ ಆಡಳಿತವಾಗಿದೆ. ಸಾಮಾನ್ಯ ಗುರಿಗಳು ಅಂತಂದರೆ ಜನರಲ್ ಆಗಿರುವಂಥ, ಜನರಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ರೀತಿಯ ಒಂದು ಗುರಿಗಳನ್ನು ಅಥವಾ ಯಾವುದೇ ರೀತಿಯ ಉದ್ದೇಶಗಳನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಒಂದು ಗುಂಪು ಜನರ ಸಹಕಾರದೊಂದಿಗೆ ನಡೆಸುವಂಥ ಒಂದು ಚಟುವಟಿಕೆ, ಕೈಗೊಳ್ಳುವ ಚಟುವಟಿಕೆಯೇ ಆಡಳಿತ ಅಂತ ಇವ್ರು ಹೇಳ್ತಾರೆ. ಉದಾಹರಣೆಗೆ ನಾನು ಆಗಲೇ ನಿಮಗೆ ಬ್ಯಾಂಕು ಅಂತ ಕೊಟ್ಟಿದ್ದೆ, ಇದನ್ನೇ ನೀವು ಉದಾಹರಣೆಯಾಗಿ ತಗೋಬೋದು. ಹೀಗೆ ಆಡಳಿತ ಅಂದರೇನು ಅಂತ ನಾವು ಕೇಳಿದಾಗ ಇದು ಒಂದು ಅಂಕದ ಪ್ರಶ್ನೆಯೂ ಬರ್ತದೆ, ಎರಡು ಅಂಕದ ಪ್ರಶ್ನೆಯೂ ಕೂಡ ಆಗ್ಬೋದು. ಇದಕ್ಕೆ ತಕ್ಕ ಹಾಗೆ ನಾವು ಉತ್ತರವನ್ನು ನೀಡ್ತಾ ಹೋಗಬೇಕು. ಆಡಳಿತ ಅಂದರೇನು ಅಂತ ಕೇಳಿದಾಗ ಜನರ ಸೇವೆಯನ್ನು ಮಾಡುವುದು, ಸರ್ಕಾರವನ್ನು ನಡೆಸುವುದು ಅಥವಾ ಜನರನ್ನು ನೋಡಿಕೊಳ್ಳುವುದೇ ಆಡಳಿತ ಅಂತ ಹೇಳಬೇಕು ಒಂದು ಅಂಕದ ಪ್ರಶ್ನೆ ಬಂದಾಗ. ಇನ್ನು ಆಡಳಿತವನ್ನು ವ್ಯಾಖ್ಯಾನಿಸಿ, ಆಡಳಿತ ಅಂದರೇನು ಅಂತ ಕೇಳಿದಾಗ ನೀವು ಯಾರ್ದಾದರೂ ಒಬ್ಬರು ಜೆ.ಎಂ. ಪಿಪ್ನರ್ ಅಥವಾ ಸೈಮನ್ನರ ಒಂದು ವ್ಯಾಖ್ಯೆಯನ್ನು ನೀವು ಉತ್ತರಿಸಬಹುದು. ಹೀಗೆ ಆಡಳಿತ ಎಂಬ ಒಂದು ಕಲ್ಪನೆ ಹಿಂದಿನ ಕಾಲದಿಂದಲೂ ಅಸ್ತಿತ್ವಕ್ಕೆ ಬಂದಿದ್ದು, ಇದು ಇತ್ತೀಚೆಗೆ ಇದರ ಸ್ವರೂಪ, ಇದರ ಒಂದು ಲಕ್ಷಣಗಳು, ಇದರಲ್ಲಿರ್ತಕ್ಕಂಥ ಕೆಲವು ಚಿಂತನೆಗಳು ಬೇರೆ ಬೇರೆಯಾಗಿ ಬದಲಾವಣೆ ಆಗಿವೆ, ಬೇರೆ ಬೇರೆ ಸ್ವರೂಪವನ್ನು ತಾಳಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಇದರ ಒಂದು ಮೂಲ ನಾವು ವೇದಗಳ ಕಾಲದಲ್ಲಿ ಈ ಶುಕ್ರ ನೀತಿ ಸಾರ, ದಂಡ ನೀತಿ ಸಾರ, ಧರ್ಮ, ಅನೇಕ ಧರ್ಮಶಾಸ್ತ್ರಗಳಲ್ಲಿ ಕೂಡ ಇದರ ಒಂದು ಮೂಲವನ್ನು ನಾವು ಗುರುತಿಸ್ತೀವಿ ಅಂತ ಹೇಳ್ಬೋದು. ಇದಿಷ್ಟು ಆಡಳಿತ ಅಂದರೇನು ಅನ್ನುವ ಆಡಳಿತದ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಾನಿಲ್ಲಿ ನಿಮಗೆ ಮಾಡಿಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಆಡಳಿತದ ಒಂದು ಮಹತ್ವ, ಪ್ರಾಮುಖ್ಯತೆ ಅಥವಾ ಅದರ ಒಂದು ಪಾತ್ರ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ.